ನಮಸ್ಕಾರ, ನ್ಯೂಸ್ ಅಟ್ ಟ್ವೆಲ್ ಪಿ ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ನಾವೇ ಬ್ರೇಕ್ ಮಾಡಿದ್ದು, ನಾವ್ ಹೇಳಿದ್ದು ನಿಜ ಆಯ್ತು. B B M P mayor election ಅನ್ನ ಮುಂದೂಡಿಕೆ ಮಾಡಲಾಗಿದೆ. ಮೇಯರ್ ಚುನಾವಣೆ ಮುಂದೂಡಿ ಸರ್ಕಾರದ ಆದೇಶವನ್ನ ಹೊರಡಿಸಲಾಗಿರುವಂತದ್ದು. News eighteen Kannada ನಿನ್ನೆ ಅಷ್ಟೇ ಬ್ರೇಕ್ ಮಾಡಿದ್ದಂತ ಸುದ್ದಿ ಇದು. ಅಕ್ಟೋಬರ್ ಒಂದರಂದು ಚುನಾವಣೆ ಏನ್ ನಡೆಯೋದಕ್ಕೆ ನಿರ್ಧಾರ ಮಾಡಲಾಗಿತ್ತು ಮೇಯರ್ ಎಲೆಕ್ಷನ್, ಅದನ್ನ ಮುಂದೂಡುವಂತ ಸಾಧ್ಯತೆ ಇದೆ, ಮುಂದೂಡುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ ಅಂತ. ಅಕ್ಟೋಬರ್ ಒಂದಕ್ಕೆ ನಿಗದಿಯಾಗಿದ್ದಂತ ಮೇಯರ್ ಮತ್ತು ಉಪಮೇಯರ್ ಚುನಾವಣೆಯನ್ನ ಈಗ ಒಂದೂವರೆ ತಿಂಗಳು ಮುಂದೂಡಲಾಗಿರುವಂತದ್ದು ಆದೇಶವನ್ನ ಹೊರಡಿಸಲಾಗಿದೆ. ಇದು ಒಂದ್ ಕಡೆ ಶಿವಮೊಗ್ಗದಲ್ಲಿ ನ್ಯೂಸ್ ಏಟೀನ್ಗೆ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ ಸಿಎಂ ಯಡಿಯೂರಪ್ಪ. ಮೇಯರ್ ಉಪಮೇಯರ್ ಆಯ್ಕೆಯಲ್ಲಿ ಬಿಜೆಪಿಯಲ್ಲಿ ಗೊಂದಲ ಏರ್ಪಟ್ಟಿದೆ. ಒಂದ್ ಕಡೆ ನಳಿನ್ ಕುಮಾರ್, ಇನ್ನು ಒಂದ್ ಕಡೆ ಬಿ ಎಸ್ ವೈ ನಡುವೆ ಪ್ರತಿಷ್ಠೆ ಕೂಡ ಏರ್ಪಟ್ಟಿರುವಂತದ್ದು. ಬಿಜೆಪಿ ಒಳ ಬೇಗುದಿಯಲ್ಲಿ ಬಿಬಿಎಂಪಿ ಎಲೆಕ್ಷನ್ ಅನ್ನ ಮುಂದೂಡಿಕೆ ಮಾಡಲಾಗಿದೆ. ಬಿಬಿಎಂಪಿಯಲ್ಲಿ ಎಲೆಕ್ಷನ್ ಏನ್ ನಡಿಬೇಕಾಗಿತ್ತು ಅದನ್ನ ಮುಂದೂಡಿಕೆ ಮಾಡಲಾಗಿರುವಂತದ್ದು ಪ್ರಮುಖವಾದಂತಹ ಕಾರಣ. ಎಲ್ಲೊಂದ್ ಕಡೆ ಬಿಜೆಪಿ ನಡುವೆ ಇರುವಂತಹ ಪ್ರಮುಖವಾದಂತ ಮುಸುಕಿನ ಗುದ್ದಾಟ, ಅದು ರಾಜ್ಯಾಧ್ಯಕ್ಷ ಇನ್ನು ಒಂದ್ ಕಡೆ ರಾಜ್ಯದ ಸಿಎಂ ನಡುವೆ ಇರುವಂತ ಮುಸುಕಿನ ಗುದ್ದಾಟನೇ ಕಾರಣ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ನಾಳೆ ಅಕ್ಟೋಬರ್ ಒಂದು ನಡಿಬೇಕಾಗಿದ್ದಂತ ಮೇಯರ್ ಎಲೆಕ್ಷನ್ ಅನ್ನ ಈಗ ಮುಂದೂಡಲಾಗಿದೆ. ಅದು ಒಂದೂವರೆ ತಿಂಗಳುಗಳ ಕಾಲ ಮುಂದೂಡಿಕೆ ಮಾಡಲಾಗಿರುವಂತದ್ದು. ಸೊ ಇದು ದೊಡ್ಡ ಪ್ರಶ್ನೆಯನ್ನ ಹುಟ್ಟಾಕೋದ್ರ ಜೊತೆಗೆ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಪ್ರೂವ್ ಆಗ್ತಾ ಇದೆ.
ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಹೈಕೋರ್ಟು ಆ ಸಮಿತಿಗಳ ಒಂದು ಚುನಾವಣೆಯನ್ನು ಮುಂದೂಡಿ ಒಂದು ದಿನಾಂಕವನ್ನು ನಿಶ್ಚಯ ಮಾಡಕ್ಕೆ ಹೊರಟಿದೆ. ಹಾಗಾಗಿ ಮೇಯರ್ ಚುನಾವಣೆ ಸಹ ಅದ್ರ ಜೊತೆಗೆ ನಡೆಯಬೇಕು ಅಂತೇಳಿ ಇವತ್ತು ಆದೇಶ ಮಾಡಿದ್ದೇನೆ. ಈ ಸದ್ಯಕ್ಕೆ ಇನ್ನೊಂದೂವರೆ ತಿಂಗಳು ಬೆಂಗಳೂರಿನ ಮೇಯರ್ ಚುನಾವಣೆ ನಡೆಯೋದಿಲ್ಲ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಹೈಕೋರ್ಟು ಆ ಸಮಿತಿಗಳ ಒಂದು ಚುನಾವಣೆಯನ್ನು ಮುಂದೂಡಿ ಒಂದು ದಿನಾಂಕವನ್ನು ನಿಶ್ಚಯ ಮಾಡಕ್ಕೆ ಹೊರಟಿದೆ. ಹಾಗಾಗಿ ಮೇಯರ್ ಚುನಾವಣೆ ಸಹ ಅದ್ರ ಜೊತೆಗೆ ನಡೆಯಬೇಕು ಅಂತೇಳಿ ಇವತ್ತು ಆದೇಶ ಮಾಡಿದ್ದೇನೆ. ಈ ಸದ್ಯಕ್ಕೆ ಇನ್ನೊಂದೂವರೆ ತಿಂಗಳು ಬೆಂಗಳೂರಿನ ಮೇಯರ್ ಚುನಾವಣೆ ನಡೆಯೋದು.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಥಾಮಸ್ ಪುಷ್ಪರಾಜ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಥಾಮಸ್, ದಿಢೀರ್ ಅಂತ ನಾಳೆ ನಡಿಬೇಕಾಗಿದ್ದಂತ ಎಲೆಕ್ಷನ್ ಅನ್ನ ಮುಂದೂಡಿಕೆ ಮಾಡಲಾಗಿದೆ, ಏನ್ ಕಾರಣ, ಅಸಲಿ ಕಾರಣ ಏನು ಅಂತ?
ಆ ಪೃಥ್ವಿ, ಸ್ಪಷ್ಟವಾದ ಕಾರಣ ಬಿಜೆಪಿ ಒಳಗಡೆ ಆಗಿರುವಂತ ಎರಡು ಇಬ್ಬಣಗಳ ನಡುವಿನ ಒಂದಷ್ಟು ಗೊಂದಲಗಳು ಇದಕ್ಕೆ ಪ್ರಮುಖ ಕಾರಣ ಅಂತಲೂ ಕೂಡ ನಾವು ಹೇಳ್ಬೇಕಾಗತ್ತೆ. ಯಾಕಂದ್ರೆ ಒಂದ್ ಕಡೆ ನಳಿನ್ ನಳಿನ್ ಕುಮಾರ್ ಕಟೀಲು, ಇನ್ನೊಂದ್ ಕಡೆ ಯಡಿಯೂರಪ್ಪರವರ ನಡುವೆ ಉಂಟಾಗಿರುವಂತಹ ಪ್ರತಿಷ್ಠೆಯಿಂದಾಗಿ ಈ ರೀತಿಯಾದಂತಹ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದಾವೆ. ಎಲ್ಲ ಒಂದ್ ಕಡೆ ಯಡಿಯೂರಪ್ಪನವರು ಇಲ್ಲ ಹೈಕೋರ್ಟ್ ಹೈಕೋರ್ಟ್ ಆದೇಶ ಈ ರೀತಿ ಇತ್ತು ಆ ರೀತಿ ಇತ್ತು ಅಂತ ಸಬೂಬ್ ಕೊಡ್ಬೋದು. ಆದ್ರೆ ನೈಜವಾದಂತಹ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ, ಈಗ ನಳಿನ್ ಕುಮಾರ್ ಕಟೀಲ್ ರವರ ಬಣ ನಾಳೆ ನಿಗದಿಯಾಗಿದ್ದಂತ ಚುನಾವಣೆ ನಡೆಸಲೇ ತಿರ್ಲೇಬೇಕು ಅನ್ನುವಂತ ಹಠಕ್ಕೆ ಬಿದ್ದಿದೆ. ಆದ್ರೆ ಇನ್ನೊಂದ್ ಕಡೆ ಎಲ್ಲ ಒಂದ್ ಕಡೆ ಯಡಿಯೂರಪ್ಪನವರ ಬಣ ಯಾವುದೇ ಕಾರಣಕ್ಕೂ ಅದಕ್ಕೆ ಸೊಪ್ಪಾಗ್ಬಾರ್ದು ಅನ್ನೋ ಕಾರಣ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಪ್ರತಿಷ್ಠೆಗಳ ಕಾರಣದಿಂದಾಗಿ ಈ ರೀತಿಯಾದಂತಹ ಬೆಳವಣಿಗೆಗಳಾಗ್ತಾ ಇದ್ರೆ ಅಂತಿಮವಾಗಿ ಯಡಿಯೂರಪ್ಪನವರು ಶಿಕಾರಿಪುರದಲ್ಲಿ ಸಂಬಂಧಪಟ್ಟಂತ ಒಂದು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರು ಕೊಟ್ಟಿರುವಂತ ಸ್ಪಷ್ಟನೆ ಕೂಡ ಸಾಕಷ್ಟು ಗೊಂದಲಗಳಿದೆ. ಅಲ್ಲದೆ ಕಾನೂನಾತ್ಮಕವಾದಂತಹ ಹೋರಾಟಗಳು ಕೂಡ ನಡೀತಿರೋದ್ರಿಂದಾಗಿ ಇಂತಹ ಗೊಂದಲಗಳ ನಡುವೆ ಮೇಯರ್ ಆಯ್ಕೆ ಮಾಡುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆನೂ ಕೂಡ ಸಹಜವಾಗಿ ಮೂಡಿದೆ. ಆ ಕಾರಣಕ್ಕೋಸ್ಕರ ಸ್ಥಾಯಿ ಸಮಿತಿಗಳ ಚುನಾವಣೆ ಏನು ಹೈಕೋರ್ಟ್ ಕೆಲ ದಿನಗಳವರೆಗೂ ಕೂಡ ಮುಂದೂಡ ಮುಂದೂಡ ಮುಂದೂಡುವಂತ ಒಂದು ಆದೇಶವನ್ನು ಕೊಟ್ಟಿದೆ. ಅಲ್ಲದೆ ಇವತ್ತು ಎರಡು ಕಮಿಟಿಗಳು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ರಿಟರ್ನ್ ಆಗ್ತಾ ಇದ್ದಾವೆ. ಅಂತ ಹೇಳಿದ್ರೆ ಎಂಟು ಸ್ಥಾಯಿ ಸಮಿತಿಗಳ ಚುನಾವಣೆಯನ್ನ ಕೆಲ ದಿನಗಳವರೆಗೆ ಏನು ಮುಂದೂಡಲಾಗಿದೆ, ಅದೇ ರೀತಿಯಾಗಿ ಉಳಿದಂತ ಸ್ಥಾಯಿ ಸಮಿತಿಗಳ ಚುನಾವಣೆಯನ್ನು ಕೂಡ ಮುಂದೂಡ್ಬೇಕನ್ನುವಂತ ಒಂದು ಪ್ರಮುಖವಾದ ಬೇಡಿಕೆಯನ್ನು ಇಟ್ಕೊಂಡು ಒಂದು ಹೈಕೋರ್ಟ್ ಮೆಟ್ಲೇರ್ತಾ ಇದ್ದಾವೆ. ಹಾಗಾಗಿ ಸಾಕಷ್ಟು ಗೊಂದಲಗಳು ನಿರ್ಮಾಣ ಆಗ್ತಿರೋದ್ರಿಂದಾಗಿ ಇದು ಬೇರೆ ರೀತಿಯಾದ ಸಂದೇಶ ರವಾನೆ ಮಾಡಬಾರ್ದು. ಆ ಕಾರಣಕ್ಕೋಸ್ಕರ ಸ್ಥಾಯಿ ಸಮಿತಿಗಳ ಚುನಾವಣೆ ಏನ್ ಮುಂದೂಡಲಾಗಿದೆ, ಅದೇ ರೀತಿಯಲ್ಲೂ ಕೂಡ ಈ ಬಿ ಮೇಯರ್ ಅದೇ ರೀತಿ ಉಪಮೇಯರ್ ಅವರ ಚುನಾವಣೆಯನ್ನು ಕೂಡ ಮುಂದೂಡಬೇಕನ್ನುವಂತ ನಿರ್ಧಾರಕ್ಕೆ ಬರಲಾಗಿದೆ. ಹಾಗಾಗಿ ಒಂದೂವರೆ ತಿಂಗಳ ಕಾಲ ಯಾವುದೇ ಕಾರಣಕ್ಕೂ ಕೂಡ ಮೇಯರ್ ಆಯ್ಕೆಯನ್ನ ಮಾಡಬಾರ್ದು ಅನ್ನುವಂತ ನಿರ್ಧಾರಕ್ಕೆ ಸರ್ಕಾರ ಬಂದಿದೆ ಅನ್ನುವಂತ ಅಧಿಕೃತವಾದ ಹೇಳಿಕೆಯನ್ನ ಯಡಿಯೂರಪ್ಪನವರು ಕೊಟ್ಟಿದ್ದಾರೆ. News eighteen kannada ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಮೊದಲ ಬಾರಿಗೆ ನಿನ್ನೆ ಸಂಜೆ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಮಾಹಿತಿಗಳ ಆಧಾರದ ಮೇಲೆ ಬ್ರೇಕ್ ಮಾಡಿತ್ತು. ನಾವೇ ಫಸ್ಟ್ ಬ್ರೇಕ್ ಮಾಡಿದ್ವಿ. ಇದಕ್ಕೆ ಕುರಿತಂತೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರುವಂತ ಯಡಿಯೂರಪ್ಪನವರು ಒಂದೂವರೆ ತಿಂಗಳ ಕಾಲ ಮೇಯರ್ ಚುನಾವಣೆ ಯಾವುದೇ ಕಾರಣಕ್ಕೂ ನಡೆಯಲ್ಲ, ಗೊಂದಲಗಳು ಸದ್ಯದ ಪರಿಸ್ಥಿತಿ ತಿಳಿಯಾಗಿಲ್ಲ, ಎಲ್ಲಾ ಪರಿಸ್ಥಿತಿಗಳು ತಿಳಿಯಾದ ಮೇಲೆ ಮೇಯರ್ ಆಯ್ಕೆಯನ್ನ ಮಾಡ್ತೀವಿ ಅಂತ ಒಂದು ಸ್ಪಷ್ಟನೆಯನ್ನು ಕೂಡ ಶಿಕಾರಿಪುರದಲ್ಲಿ ಕೊಟ್ಟಿದ್ದಾರೆ. Prithvi.
Okay, thank you Thomas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಹದಿನೈದು.